ನಿಮ್ಮ ಮನೆ ಬಾಗಿಲಿಗೆ ಸರ್ಕಾರ ಬರಲಿದೆ ಪ್ರತಿ ಕ್ಷೇತ್ರಕ್ಕೂ ಕೂಡ ಬಂದು ಮೂರನೇ ತಾರೀಕಿಂದ ಹದಿನಾಲ್ಕನೇ ತಾರೀಕು ವರೆಗೂ ಪ್ರತಿದಿನ ಮೂರು ಮೂರು ವಿಧಾನಸಭಾ ಕ್ಷೇತ್ರಕ್ಕೆ ಭೇಟಿಯನ್ನು ಕೊಟ್ಟು ಅಲ್ಲೇ ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೆ ಆಲಿಸಲಿಕ್ಕೆ ತಮ್ಮ ಅರ್ಜಿಗಳನ್ನು ಸ್ವೀಕಾರ ಮಾಡಲಿಕ್ಕೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇನೆ ನಾನು ನಿಮ್ಮ ಕ್ಷೇತ್ರದ ಶಾಸಕರು ಅಧಿಕಾರಿಗಳೆಲ್ಲ ಒಟ್ಟಾಗಿ ನಿಮ್ಮ ಸೇವೆಯನ್ನು ಮಾಡಲಿಕ್ಕೆ ಬದ್ಧರಾಗಿದ್ದೇವೆ ಇದು ಜನರ ಸೇವೆ ಮಾಡೋಂಥದ್ದು ಜನರ ಸ್ಪಂದನೆ ಮಾಡೋಂಥದ್ದು ಜನರ ಕಷ್ಟ ಸುಖವನ್ನು ವಿಚಾರಿಸುವಂಥ ಈ ಕಾರ್ಯಕ್ರಮವನ್ನು ಹಾಕಿಕೊಂಡಿದ್ದೇವೆ ತಪ್ಪದೆ ನಿಮ್ಮ ಬೆಂಗಳೂರು ನಗರದ ಸಭೆ ಬಿ ಬಿ ಎಂ ಪಿ ಬಿ ಡಿ ಎ ಬೆಸ್ಕಾಂ ಬಿ ಎಂ ಟಿ ಸಿ ಕಂದಾಯ ಇಲಾಖೆ ಪೆನ್ಷನ್ ನಮ್ಮ ಐದು ಗ್ಯಾರಂಟಿ ಯಾವುದೇ ವಿಚಾರ ಇಲ್ಲಿ ಏನಾದರೂ ಸರ್ಕಾರದಿಂದ ತೊಂದರೆ ಆಗ್ತಾ ಇದ್ದರೆ ಬಂದು ತಮ್ಮ ಸಮಸ್ಯೆಯನ್ನು ಹೇಳ್ಕೊಳ್ಳಿಕ್ಕೆ ಎಲ್ಲ ನಾಗರಿಕ ಕೂಡ ನಾನು ಮನವಿಯನ್ನ ಮಾಡ್ತಾ